ಹಲೋ, ನಮಸ್ತೆ ಎಲ್ರಿಗೂ, welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಿಮ್ಮೆಲ್ಲರ ವೀಕೆಂಡ್ ತುಂಬಾ ಚೆನ್ನಾಗಿತ್ತು ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೋಮವಾರ ದಿನ ಬೆಳಗ್ಗೆ ಸ್ವಲ್ಪ ಗಡಿಬಿಡಿನೇ ಇರುತ್ತೆ. ಸೊ ಬೆಳಗ್ಗೆ ಎದ್ದು ಸಮನ್ವಿ ಬಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ ಇಲ್ಲಿ. ಅವಳು ಹಿಂದಿನ ದಿನನೇ ಹೇಳಿದ್ಲು ನನಗೆ ಶಾವಿಗೆ ಉಪ್ಪಿಟ್ಟು ಬೇಕು ಅಂತ ಹೇಳಿ. ಸೊ ಅವಳು ಯಾವ್ದು ತಿಂತಾಳೆ ಅದನ್ನೇ ಮಾಡಿ ಕಳಿಸೋದು ಉತ್ತಮ ಅಂತ ಹೇಳಿ ಇವಾಗ ಶಾವಿಗೆ ಮಾಡಿಕೊಡ್ತಾ ಇದ್ದೀನಿ, ಅಕ್ಕಿ ಶಾವಿಗೆ. ಅಕ್ಕಿ ಶಾವಿಗೆ ಮಾಡೋದಕ್ಕೆ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಅದು ಚೆನ್ನಾಗಿ ಕುದಿಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಎಣ್ಣೆ ಎರಡನ್ನೂ ಹಾಕಿ ಕುದಿಬೇಕಾದ್ರೆ ಶಾವಿಗೆ ಏನಿರುತ್ತೆ ಅದನ್ನು ಹಾಕಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ತುಂಬ ಹೊತ್ತು ಬೇಯಿಸಿ ಹಾಗೆ ನೀರು ಬಿಡೋದ್ರಿಂದ ಪೂರ್ತಿ ಮೆತ್ತಗಾಗ್ಬಿಡುತ್ತೆ. ಒಂಚೂರು ಹಿಂಗೆ ಕೈಯಲ್ಲಿ ಕಟ್ ಮಾಡಿದಾಗ ಗೊತ್ತಾಗತ್ತೆ ಬೆಂದಿದೆ ಅಂದಾಗ. ಆಗ ಅದನ್ನು ಒಂದು ಸೋರೋ ಬಟ್ಲಿಗೆ ಹಾಕಿ ನೀರೆಲ್ಲ ಸೋರಕ್ಕೆ ಬಿಟ್ಬಿಡಬೇಕು. ಕೆಲವು ಸಲ ಅರ್ಜೆಂಟ್ ಇದ್ದಾಗ ಏನು ಮಾಡ್ತೀನಿ ಅಂತಂದರೆ ತಣ್ಣೀರು ಹಾಕ್ಬಿಡ್ತೀನಿ, ಸೊ that ಬೇಗ ಉದುರುದ್ರಾಗ್ಬಿಡುತ್ತೆ, ಇಮ್ಮಿಡಿಯೇಟಾಗಿ ಮಾಡಿಬಿಡ್ಬೋದು ಅಂತ ಹೇಳಿ. ಸ್ವಲ್ಪ ಸಮಯ ಇದ್ದರೆ ಹಾಗೆ ಸೋರ ಬಟ್ಲಿಗೆ ಹಾಕಿ ನೀರೆಲ್ಲ ಸೋರಿ ಆರೋವರೆಗೂ ಬಿಟ್ಬಿಟ್ರೆ ಹಾಗೆ ಉದುರುದ್ರಾಗೋಗುತ್ತೆ. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಶಾವಿಗೆ ನೀರಿಗೆ ಹಾಕಿ ಎಲ್ಲ ಬಿಟ್ಟು ಮಿಕ್ಕಿದ ಕೆಲಸ ಮಾಡ್ಕೊಳ್ತಾ ಇದ್ದೆ. ಒಂದು ಅರ್ಧ ಗಂಟೆ ಆಗೋಷ್ಟರಲ್ಲಿ ಅದು ಪೂರ್ತಿ ತಣ್ಣಗಾಗಿರುತ್ತೆ. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಇಟ್ಟು ಸಾಸಿವೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಗೋಡಂಬಿ ಮತ್ತು ಕಡಲೆ ಬೀಜನೂ ಹಾಕ್ಕೊಳ್ತಾ ಇದ್ದೀನಿ. ಇದು ಗೋಡಂಬಿ ಹಾಕೋದ್ರಿಂದ ಸಮನ್ವಿಗೆ ತುಂಬ ಇಷ್ಟ ಆಗುತ್ತೆ. ಅದೊಂದು ಸ್ವಲ್ಪ ಜಾಸ್ತಿ ಹಾಕಿದರೆ ಅವಳಿಗೆ ತಿನ್ನೋಕೆ ಇಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು 2 ನಿಮಿಷ ಬಾಡಿಸ್ಕೊಂಡ್ರೆ ಎಲ್ಲ ಒಂದು ಸ್ವಲ್ಪ ಬ್ರೌನ್ ಆಗಿರುತ್ತೆ. ಈ ಸಮಯದಲ್ಲಿ ಶಾವಿಗೆ ನಾವೇನು ಸೋಸಿ ಇಟ್ಕೊಂಡಿರ್ತೀವಲ್ವ, ಸ್ವಲ್ಪ ಆರಾಗಿ ಬಿಟ್ಟಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ರೆಡಿ ಆಗುತ್ತೆ ಶಾವಿಗೆ. ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ, ನಿಂಬೆ ರಸ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಕಡೆಯಲ್ಲಿ ಹಾಕೊಂಡು ಗ್ಯಾಸ್ ಆರಿಸಿದ್ಮೇಲೆ ನಿಂಬೆ ರಸ ಹಿಂಡಿದ್ರು ನಡೆಯುತ್ತೆ. ನಿಂಬೆ ರಸ ಹಾಕೋದ್ರಿಂದ ಶಾವಿಗೆ ಇನ್ನೂ ಉದುರುದ್ರಾಗಿ ಬರುತ್ತೆ. ನಿಂಬೆ ರಸ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಇರುತ್ತಲ್ಲ, ಶುಂಠಿ ತುರಿದು ಒಗ್ಗರಣೆಗೆ ಹಾಕಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಬಟ್ ಅದೇನೋ ಪ್ರತಿ ಸಲ ಶುಂಠಿ ಹಾಕಿದಾಗ ಸಮನ್ವಿಗೆ ಈ ಶಾವಿಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅವಳು ಇಷ್ಟಪಡೋದಿಲ್ವಲ್ಲ ಅಂತ ಹೇಳಿ ಈಗೀಗ ನಾನು ಹಾಕೋದಿಲ್ಲ. ಆದರೆ ನೀವು ಮನೇಲಿ ಈ ರೆಸಿಪಿ ಟ್ರೈ ಮಾಡ್ತೀರಾ ಅಂದರೆ ಒಂಚೂರು ಶುಂಠಿ ತುರಿದು ಹಾಕ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಈ ಮದುವೆ ಮನೆಗಳಲ್ಲೆಲ್ಲ ಮಾಡ್ತಾರಲ್ಲ ಅದೇ ರುಚಿ ಬರುತ್ತೆ ಸ್ವಲ್ಪ ಶುಂಠಿ ಹಾಕಿದ್ರೆ. ಮತ್ತು ಇದಕ್ಕೆ ತರಕಾರಿ ಸಹ ಹಾಕ್ಕೊಳ್ಬೋದು, ತುಂಬಾ ರುಚಿಯಾಗಿರುತ್ತೆ. ಬಟ್ ಇವತ್ತು ಬೆಳಗ್ಗೆ ಎದ್ದು ಅದನ್ನೆಲ್ಲ ಹೆಚ್ಕೊಂಡಿರಲಿಲ್ಲ ರಾತ್ರಿನೇ, ಹಾಗಾಗಿ ಅದನ್ನೆಲ್ಲ ಹಾಕಿಲ್ಲ, ಬರೀ ಪ್ಲೇನ್ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ. ಬೇಕಂದರೆ ನೀವು ಮನೇಲಿ ಟ್ರೈ ಮಾಡ್ತೀರಾ ಅಂದರೆ ಎಲ್ಲ ತರಕಾರಿನೂ ಸಣ್ಣಗೆ ಹೆಚ್ಕೊಂಡು ಮಾಡ್ಕೋಬೋದು. ತಿಂಡಿ ಎಲ್ಲ ಮಾಡಿ ಮುಗಿಸಿ ಸಮನ್ವಿ ಡಬ್ಬಕ್ಕೆಲ್ಲ ಪ್ಯಾಕ್ ಮಾಡಿ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಆಯಿತು. ಸಮನ್ವಿ ಜಾನು ಇಬ್ಬರು ಹೋಗಿ ಆಯಿತು. ಸೊ ಈಗ ನಾನು ಸ್ನಾನ ಎಲ್ಲ ಮುಗಿಸಿ ಈಗ ರೆಡಿ ಆಗ್ತಾಯಿದ್ದೀನಿ. ಈಗ ಒಂಚೂರು ರೆಡಿಯಾಗಿ ಪೂಜೆ ಎಲ್ಲ ಮುಗಿಸಿ ತಿಂಡಿ ಆಮೇಲೆ ತಿಂದು ಮಿಕ್ಕಿದ ಕೆಲಸಗಳು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತು ನಾನು ಯಾವುದೇ ಮೇಕಪ್ ಪ್ರಾಡಕ್ಟ್ಸ್ ಆಗಿರ್ಬೋದು ಅದು ಯಾವುದೂ ಉಪಯೋಗಿಸಲ್ಲ. ಸೊ ಮೊನ್ನೆ ಕೂಡ ಯಾರೋ ಕೇಳ್ತಾ ಇದ್ರಿ, ನೀವು ಯೂಸ್ ಮಾಡೋ ಡೈಲಿ ಕ್ರೀಮ್ ಯಾವುದು ತಿಳಿಸ್ಕೊಡಿ ಅಂತ ಹೇಳಿ. ನಾನು ಲ್ಯಾಕ್ಮೆ ಪರ್ಫೆಕ್ಟ್ ರೇಡಿಯನ್ಸ್ ಅಂತ ನಾನು ತುಂಬ ವರ್ಷಗಳಿಂದ ಇದೇ ಉಪಯೋಗಿಸೋದು. ಡೇ ಕ್ರೀಮ್ ಅಂತ ಸಿಗುತ್ತೆ, ಅದನ್ನೇ ಉಪಯೋಗಿಸೋದು. ಅದು ಒಂದನ್ನೇ ಪ್ರತಿ ಫಂಕ್ಷನ್ ಇದ್ರೇನು ಇಲ್ದಿದ್ರೇನು ಮನೇಲಿದ್ರೇನು ಅದು ಕಾಜಲು ಒಂದು ಬಿಂದಿ ಇಷ್ಟೇ ನಾನು ಪ್ರತಿದಿನ ಉಪಯೋಗಿಸೋ ಅಂಥ ಪ್ರಾಡಕ್ಟ್ಸ್. ಅಷ್ಟು ಬಿಟ್ಟರೆ ಹೆಚ್ಚಾಗಿ ಬೇರೆ ಏನೂ ಉಪಯೋಗಿಸೋದಿಲ್ಲ. ಕಾಂಪ್ಯಾಕ್ಟ್ ಆಗಿರ್ಬೋದು ಅದೆಲ್ಲನೂ ಯಾವುದಾದ್ರೂ ಫಂಕ್ಷನ್ ಇದೆ ಅಂತ ಅಂದಾಗ ಎಕ್ಸ್ಟ್ರಾ ಒಂದು ಕಾಂಪ್ಯಾಕ್ಟ್ ಪೌಡರ್ ಯೂಸ್ ಮಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೋ ಹೆಚ್ಚಾಗಿ ಮೇಕಪ್ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಆಗಿರ್ಬೋದು ಅಷ್ಟಾಗಿ ನನ್ನ ಕಲೆಕ್ಷನ್ಸಲ್ಲಿ ಸಿಗೋದಿಲ್ಲ ನಿಮಗೆ. ನನಗೇನಂದರೆ ಮೇಕಪ್ ಎಲ್ಲ ಮಾಡ್ಕೊಳ್ಳೋದಕ್ಕಿಂತ ನಾವು ನ್ಯಾಚುರಲ್ ಆಗಿ ಹೇಗಿರ್ತೀವೋ ಹಾಗೆ ಚೆನ್ನಾಗಿ ಕಾಣ್ತೀವೇನೋ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂತಂದರೆ ನನಗೆ ಮೇಕಪ್ ಮಾಡ್ಕೊಳ್ಳೋದಕ್ಕೂ ಕೂಡ ಬರೋದಿಲ್ಲ. ಆ್ಯಂಡ್ ಮೇಕಪ್ ಮಾಡ್ಕೊಂಡಿದ್ದಾಗ್ಲೂ ಮುಖ ಎಲ್ಲ ಏನೋ ತುಂಬ ಎಕ್ಸ್ಟ್ರಾ ಏನೋ ಹಚ್ಚಿದ್ದಾರೆ ಮುಖಕ್ಕೆ ಅಥವಾ ಬೂದಿ ಬೂದಿ ಇದೆ ಅಂತೆಲ್ಲ ಅನಿಸುತ್ತೆ. ಹಾಗಾಗಿ ನಾನು ಅಷ್ಟು ಕಂಫರ್ಟಬಲ್ ಅನಿಸೋದಿಲ್ಲ. ಸೊ ನಮಗೆ ಹೇಗೆ ಕಂಫರ್ಟಬಲ್ ಆಗಿ ನಾವು ಹೇಗೆ ಚೆನ್ನಾಗಿದ್ದೀವಿ ಅಂತ ಅನ್ಸುತ್ತೋ ಹಾಗೆ ಇರೋದಕ್ಕೆ ನನಗಿಷ್ಟ. ಹಾಗಾಗಿ ನನಗೆ ನ್ಯಾಚುರಲ್ ಆಗಿರೋದಕ್ಕೆ ಇಷ್ಟ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಮೊನ್ನೆ ದಿನ ಟ್ಯಾನ್ ರಿಮೂವಲ್ ಪ್ಯಾಕ್ ಏನೋ ತೋರಿಸಿದ್ನಲ್ವ, ಆಗ ಕಮೆಂಟಲ್ಲಿ ಕೇಳಿದ್ರಿ ನಿಮ್ಮ ಸ್ಕಿನ್ ಕೇರ್ ಪ್ರಾಡಕ್ಟ್ ತಿಳಿಸಿ, ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ತಿಳಿಸಿ, ಮೇಕಪ್ ಪ್ರಾಡಕ್ಟ್ಸ್ ಯಾವುದು ಯೂಸ್ ಮಾಡ್ತೀರಾ ಅಂತೆಲ್ಲನೂ. ಮೇಕಪ್ ಪ್ರಾಡಕ್ಟ್ಸ್ ಯೂಸ್ ಮಾಡಲ್ಲ ಅಂತ ನನ್ನ ತುಂಬ ದಿನದಿಂದ ರೆಗ್ಯುಲರ್ ವ್ಯೂವರ್ಸ್ ಯಾರಿದ್ದಾರೆ ಅವ್ರು ನೋಡ್ತಾ ಇರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಬಟ್ ಹೊಸದಾಗಿ ನೋಡ್ತಿರೋರಿಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಮೇಕಪ್ ಪ್ರಾಡಕ್ಟ್ಸ್ ಅಂತ ಯಾವುದನ್ನು ಉಪಯೋಗಿಸೋದಿಲ್ಲ. ನಾನು ಇಷ್ಟೇ ಒಂದು ಕ್ರೀಮು ಕಾಜಲು ಬಿಂದಿ ಬಿಟ್ಟರೆ ಹೆಚ್ಚಾಗಿ ಮತ್ತೇನೂ ಉಪಯೋಗಿಸೋದಿಲ್ಲ. ಅಥವಾ ಎಕ್ಸ್ಟ್ರಾ ಮಾಯ್ಶ್ಚರೈಸಿಂಗ್ ಕ್ರೀಮ್ ಆಗಿರ್ಬೋದು, ಆ ಥರ ಹೆಚ್ಚಾಗಿ ಏನೂ ಉಪಯೋಗಿಸೋದಿಲ್ಲ. Body lotion sometimes Nivea use ಮಾಡ್ತೀನಿ. ಅದು ಬಿಟ್ಟರೆ ರಾತ್ರಿ ಹೊತ್ತು ಮಲ್ಕೊಳ್ಬೇಕಾದ್ರೆ ಕೊಬ್ಬರೆಣ್ಣೆ ಹಚ್ಕೊಳ್ತೀನಿ ಹೊರತು ಬೇರೆ ಏನೋ ಅಷ್ಟಾಗಿ extra chemical based beauty products ಅಷ್ಟಾಗಿ ನಾನು ಉಪಯೋಗಿಸೋದಿಲ್ಲ. ಸೊ ಇಲ್ಲಿ ರೆಡಿ ಎಲ್ಲ ಆಗಿಬಿಟ್ಟು ಬಂದು ಗಾರ್ಡನಲ್ಲಿ ಸುಮಾರು ಹೂ ಬಿಟ್ಟಿತ್ತು. ಈಗಂತೂ ಹೊರಗಡೆಯಿಂದ ಕೊಂಡ್ಕೊಳ್ಳೋದೇ ಬೇಡ, ಪ್ರತಿದಿನ ದೇವ್ರಿಗೆ ಎಷ್ಟು ಬೇಕೋ ಅದಕ್ಕಿಂತ ಹೆಚ್ಚಾಗಿ ಹೂಗಳು ಬಿಡ್ತದೆ ನಮ್ಮ ತೋಟದಲ್ಲಿ. ನಂಗೆ ಅದೊಂದು ಖುಷಿ. ನಂಗೆ ಮೊದಲೇ ಈಗ ಈ ಮನೆಗೆ ಬಂದಾಗಲೇ ಅದೇ ಅಂದ್ಕೊಳ್ತಿದ್ದೆ, ತುಂಬ ಹೂವಿನ ಗಿಡಗಳು ಹಾಕಬೇಕು, ಅಷ್ಟು ಹೂ ಬರಬೇಕಂತಂದರೆ ದೇವ್ರಿಗೆ ನಮ್ಮ ಮನೇಲಿ ಪ್ರತಿದಿನ ಮನೇಲಿ ಬಿಡೋ ಹೂವನ್ನೇ ಕಿತ್ತು ದೇವ್ರಿಗಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿ ನಂಗೆ ಅದು ತುಂಬ ಖುಷಿ ಆಗ್ತಿದೆ. ಈಗ ಪ್ರತಿದಿನವೂ ಅಷ್ಟು ಹೂವು ಸಿಗುತ್ತೆ, ಅಷ್ಟು ಹೂವನ್ನು ಕೊಯ್ದು ಎಲ್ಲ ದೇವ್ರಿಗಿಟ್ಟು ಆ ಪೂಜೆ ಮಾಡೋದು ಏನೋ ಒಂಥರ ಸಮಾಧಾನ ಅನಿಸುತ್ತೆ ನನಗೆ. ಮತ್ತು ವಿಡಿಯೋನ ಇವತ್ತು ಕಡೆ ತನಕ ನೋಡಿ ಆಯಿತಾ. ನೀವೆಲ್ಲ ತುಂಬ ದಿವಸದಿಂದ ಕೇಳ್ತಿದ್ರಲ್ಲ ನನ್ನ ಡೈಲಿ ವೇರ್ ಬ್ಯಾಂಗಲ್ ಡಿಸೈನ್ ತೋರಿಸಿ ಅಂತ ಹೇಳಿ, ಅದನ್ನು ಇವತ್ತು ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಕೆಲವು ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಹಾಗಾಗಿ ವಿಡಿಯೋನ ಕಡೆ ತನಕ ನೋಡಿ. ಮನೇಲೆಲ್ಲ ಹೋಗಿದ್ರೆ ಅಂದರೆ ಸಮನ್ವಿ ಜಾನು ಇಬ್ಬರು ಆಫೀಸ್ಗೆ ಹೋದ್ಮೇಲೆ ಆರಾಮಾಗಿ ಪೂಜೆ ಮಾಡ್ಕೊಳ್ಬೋದು, ಮಿಕ್ಕಿದ ಕೆಲಸ ಎಲ್ಲ ನಿಧಾನಕ್ಕೆ ಮಾಡ್ಕೋಬೋದು. ಅರ್ಜೆಂಟಲ್ಲಿ ಪೂಜೆ ಮಾಡಬೇಕಂದ್ರೆ ನನಗೆ ಅವತ್ತಿನ ದಿವಸ ಪೂಜೆ ಮಾಡ್ದಂಗೆ ಅನ್ಸಲ್ಲ. ನೆಮ್ಮದಿಯಾಗಿ ಪೂಜೆ ಮಾಡಿ ಒಂದು 2 ನಿಮಿಷ ದೇವ್ರ ಮುಂದೆ ಕೂತ್ಕೊಂಡ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸಿ ಅಡುಗೆ ಮನೆಗೆ ತಿಂಡಿ ತಿನ್ನೋಣ ಅಂತ ಬಂದೆ. ಸರಿ, ಬೆಳಗ್ಗೆ ಎಲ್ಲ ಅಷ್ಟು ಅರ್ಜೆಂಟಲ್ಲಿ ಎಲ್ಲ ಪಾತ್ರೆಗಳೆಲ್ಲ ಅಲ್ಲೇ ಬಿಟ್ಬಿಟ್ಟಿದ್ದೆ. ಸರಿ, ಅದನ್ನೆಲ್ಲ ಹಿಂದೆ ತೊಳೆಯೋಕ್ಕೆ ಹಾಕಿ ಅದಾದಮೇಲೆ ತಿನ್ನೋಣ ಅಂತ ಹೇಳಿ ಮೊದಲು ಅಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ತಿಂಡಿ ತಿನ್ಕೊಂಡ್ರೆ ಸ್ವಲ್ಪ ಆಮೇಲೆ ನನ್ನ ಎಡಿಟಿಂಗ್ ಕೆಲಸ ಮತ್ತು ಬೇರೆ ಕೆಲಸ ಎಲ್ಲ ಆಗ್ತಿರುತ್ತೆ. ಅಷ್ಟರಲ್ಲಿ ಸಮನ್ವಿಂಗ್ ಕರ್ಕೊಂಬರೋ ಸಮಯ ಕೂಡ ಆಗ್ಬಿಡುತ್ತೆ. ಹಾಗಾಗಿ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡಿ ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿ ಇಲ್ಲಿ ಪಾತ್ರೆಗಳನ್ನ ಹಿಂದಕ್ಕೆ ಹಾಕೊಳ್ತಾ ಇದ್ದೀನಿ. ನೀವು ಸುಮಾರು ಜನ ಕೇಳ್ತಾ ಇರ್ತೀರಾ, ಹೇಗೆ ನಿಮ್ಮ ಮನೇನ ಯಾವಾಗಲೂ ಅಷ್ಟು ನೀಟಾಗಿ ಇಟ್ಕೊಂಡಿರ್ತೀರಾ, ನಿಮ್ಗೆ ಯಾರಾದರೂ ಕೆಲಸದವ್ರು ಬರ್ತಾರಾ, ಹೆಲ್ಪ್ ಮಾಡೋಕ್ಕೆ ಬರ್ತಾರಾ ಅಂತ ಕೇಳ್ತಾನೆ ಇರ್ತೀರಾ. ಹೌದು, ನಮ್ಮ ಮನೆಗೆ ಪಾತ್ರೆ ತೊಳ್ಕೊಳ್ಳೋಕ್ಕೆ ದಿನ ಒಬ್ಬರು ಬರ್ತಾರೆ. ಅದಲ್ಲದೆ ಮನೇನ ದಿನ ಬಿಟ್ಟು ದಿನ ಒರೆಸಿ ಗುಡಿಸಿ ಮಾಡ್ಕೊಡೋಕೆ ಇನ್ನೊಬ್ರು ಬರ್ತಾರೆ. ಸೊ ಹಾಗಾಗಿ ಆಲ್ಟರ್ನೇಟ್ ಡೇಸ್ ಹೆಲ್ಪ್ ಇದ್ದೇ ಇದೆ. ಮಿಕ್ಕಿದ ದಿನಗಳಲ್ಲಿ ನಾನೇ ಮಾಡ್ಕೊಳ್ತೀನಿ ಕ್ಲೀನಿಂಗ್ ಎಲ್ಲನೂ. ಆ್ಯಂಡ್ ಮನೆ ನಿಭಾಯಿಸೋದು ಅಂತಂದರೆ ಬರೀ ಗುಡಿಸಿ ಒರೆಸಿ ಪಾತ್ರೆ ತೊಳ್ಕೊಳ್ಳೋದು ಅಷ್ಟೇ ಅಲ್ವಲ್ಲ, ಮಿಕ್ಕಿದೆಲ್ಲ ಸುಮಾರು ಇರುತ್ತೆ. ಅದು ಮಕ್ಕಳಿರೋ ಮನೆ ಅಂತಂದರೆ ನೀವು ಎಷ್ಟು ಕ್ಲೀನ್ ಮಾಡ್ತಿದ್ರೂ ಅದು ಗಲೀಜು ಆಗ್ತಾನೇ ಇರುತ್ತೆ. ಅವ್ರು ಯಾವಾಗ ಮನೇಲಿರಲ್ಲ, ಇಲ್ಲ ಯಾವಾಗ ಮಲಗಿರ್ತಾರೆ, ಆವಾಗಲೇ ಮನೆ ಕ್ಲೀನಾಗಿದೆಯಲ್ಲಪ್ಪ ಅಂತ ಅನಿಸುತ್ತೆ. ಸಮನ್ವಿ ಸ್ಕೂಲ್ಗೆ ಹೋಗಿದ್ದಾಗ ಸ್ವಲ್ಪ ಆರಾಮಾಗಿ ಈ ಥರ ಕುತ್ಕೊಂಡು ತಿಂಡಿ ಗಿಂಡಿ ತಿಂದ್ಕೊಂಡು TV ನೋಡ್ಕೊಂಡು ತಿಂಡಿ ತಿನ್ನೋ ಅಭ್ಯಾಸ ನನಗೆ ತುಂಬ ದಿವಸದಿಂದ. ಅದು ಒಬ್ಬಳೇ ಇದ್ದಾಗ, ಜೊತೆಗೆ ಯಾರೂ ಇಲ್ದಿದ್ದಾಗ ಟಿವಿನೇ ಕಂಪ್ಯಾನಿಯನ್ ನನಗೆ. ಸುಮಾರು ಜನ ಹೇಳ್ತಾರೆ TV ಎಲ್ಲ ನೋಡ್ಕೊಂಡು ತಿನ್ನಬಾರ್ದು ಅಂತ ಹೇಳಿ, ಬಟ್ ನನಗೆ ಅದೊಂದು ಅಭ್ಯಾಸ ಆಗೋಗಿದೆ. TV ನೋಡ್ಬೇಕಾದ್ರೆ ಯಾವ್ದಾದ್ರು ಪಾಡ್ಕ್ಯಾಸ್ಟ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಹಾಡುಗಳಾಗಿರ್ಬೋದು, ಅದನ್ನು ಕೇಳಿಕೊಂಡು ತಿನ್ನೋದು ಅಭ್ಯಾಸ ಆಗೋಗಿದೆ ನನಗೆ. ಅದೊಂದು 15 ನಿಮಿಷ 20 ನಿಮಿಷ ಕೆಲಸದಲ್ಲಿ ಅರ್ಧ ಗಂಟೆನೂ ಆಗೋಗುತ್ತೆ. ತಿಂಡಿ ತಿಂದು ಮುಗ್ದಿರುತ್ತೆ, ಆದರೂ ಪ್ರೋಗ್ರಾಮು ಅಥವಾ ಪಾಡ್ಕ್ಯಾಸ್ಟ್ ಯಾವ್ದು ಮುಗ್ದಿರಲ್ಲ. ನೋಡ್ತಾ ಕೂತಿರ್ತೀನಿ, ಪಾಸ್ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ದಿನ ಅದನ್ನೇ ತಿಂಡಿ ತಿನ್ಬೇಕಾದ್ರೆ ಕಂಟಿನ್ಯೂ ಮಾಡ್ಕೊಳ್ತೀನಿ. ಈಗ ರಣವೀರ್ ಶೋಲಿ ರಾಜಶ್ರೀ ನಂದಿ ಅಂತ ಒಬ್ಬರು ಬರ್ತಾರೆ, ಅವ್ರು ನನ್ನ ಫೇವ್ರೆಟ್. ಸೊ ಅವ್ರದ್ದು ಪಾಡ್ಕ್ಯಾಸ್ಟ್ ಕೇಳ್ಕೊಳ್ತಾ ಊಟ ತಿಂಡಿ ತಿಂತಾ ಇದ್ದೆ. ಮೊನ್ನೆ ದಿವಸ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ, ಅದು ಪಾಲಾಕು ಮೆಂತ್ಯ ಧನಿಯಾ ಎಲ್ಲ ಹಾಕಿದೆ ಅಂತ. ಅದು ಆಲ್ರೆಡಿ 3-4 ದಿನದಲ್ಲೇ ಎಷ್ಟು ಚೆನ್ನಾಗಿ ಚಿಗುರು ಹೊಡ್ಬಿಟ್ಟಿದೆ ಮೆಂತ್ಯ ಎಲ್ಲನೂ. ಆದರೆ ಪಾಲಾಕು ಧನಿಯಾ ಇನ್ನೂ ಏನೂ ಕಾಣಿಸ್ತಿಲ್ಲ. ಆದರೆ ಮೆಂತ್ಯ ಸೊಪ್ಪು ತುಂಬ ಬೇಗನೆ ಚಿಗುರು ಹೊಡೆದು ಬೆಳೆಯೋಕ್ಕೆ ಶುರುವಾಗಿದೆ.
ಅಬ್ಬಬ್ಬಾ, ಈ ಬಿಸಿಲಲ್ಲಿ ಬೆಳಗ್ಗೆ ಹೊತ್ತಂತೂ ತಿಂಡಿ ತಿಂದು ಮೇಲೆ ಹತ್ಕೊಂಡು ಬಂದ್ರೇ ಫುಲ್ಲು ಸೆಕೆ ಆಗ್ಬಿಡತ್ತೆ. ಸೊ ಹೇಗಿದ್ದೀರಾ ಎಲ್ರೂ? ಯಾಕೆ ಈಗ ಬಂದು ನಿಮ್ಮ ಜೊತೆ ಮಾತಾಡ್ತಿದ್ದೀರ ಅಂದರೆ, ಸುಮಾರು ಜನ ನೀವು ಬರೀ ವಾಯ್ಸ್ ಓವರ್ ಕೊಡ್ತೀರಾ, ಹಾಗೆ ಬಂದು ಮಾತಾಡಲ್ಲ, ಸ್ವಲ್ಪ ಆ ಥರನೂ ಮಾತಾಡಿ ಚೆನ್ನಾಗಿರತ್ತೆ ಅಂತಲೂ ಹೇಳಿದ್ರಿ. ಮತ್ತು ನೀವೆಲ್ಲ ತುಂಬ ದಿವಸದಿಂದ ಒಂದು ಕೇಳ್ತಾ ಇದ್ರಿ, ನಿಮ್ಮ ಡೈಲಿ ವೇರ್ ಬ್ಯಾಂಗಲ್ ಡಿಸೈನ್ ತೋರಿಸಿ ಅಂತ ಹೇಳಿ. ಸೊ ಆಲ್ಮೋಸ್ಟ್ ಪ್ರತಿ ವಿಡಿಯೋದಲ್ಲೂ ಏನಾದರೂ ಹಾಕ್ಬೇಕಾದ್ರೆ ಅಷ್ಟಿಷ್ಟು ನೋಡಿರ್ತೀರ. ಸೊ ಡೀಟೇಲ್ ಆಗಿ ಡಿಸೈನ್ ತೋರಿಸಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ತೋರಿಸೋಣ, ತುಂಬ ಜನ ಕೇಳ್ತಿದ್ರಲ್ಲ ಅಂತ ಹೇಳಿ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಬಳೆನ ನೀವು ಆಲ್ಮೋಸ್ಟ್ ಪ್ರತಿದಿನ ಅಡುಗೆ ಮನೇಲಿ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ನೋಡೇ ಇರ್ತೀರ. ಸೊ ಡೀಟೇಲಾಗಿ ತೋರಿಸಿ ಅಂತ ಕೇಳಿದರೆ, ಈ ಬಳೆನ ನಾನು ಭೀಮಾ ಜ್ಯುವೆಲರ್ಸಲ್ಲಿ ತೊಗೊಂಡಿದ್ದು ಆಲ್ಮೋಸ್ಟ್ 2-2.5 ವರ್ಷದ ಮೇಲೆ ಆಯಿತು. ಹಳೆ ಬಳೆ ಒಂದಿತ್ತು, ಅದನ್ನು ಹಾಕಿ ತೊಗೊಂಡಿದ್ದಿದ್ದು. ಆ್ಯಂಡ್ ಗ್ರಾಮ್ಸ್ ಎಷ್ಟಿದೆ ಅಂತ ನನಗೆ ಸರಿಯಾಗಿ ನೆನಪಿಲ್ಲ.
ನೋಡಿದ್ರಲ್ಲ ಬ್ಯಾಂಗಲ್ ಡಿಸೈನು ಇಷ್ಟೇನೆ ನಾನು ತಗೊಂಡು ಸುಮಾರು ಒಂದು 2-2.5 ವರ್ಷದ ಮೇಲೆ ಆಗಿರ್ಬೋದು. ಹಳೆ ಬ್ಯಾಂಗಲ್ ಒಂದಿತ್ತು, ಅದನ್ನು ಕೊಟ್ಟು ಮತ್ತೆ ಇದನ್ನು ತಗೊಂಡಿದ್ದು. ಮತ್ತೆ ವಿಡಿಯೋನಲ್ಲಿ ಹಾಗೆ ಮಾತಾಡಿ ಅಂತೆಲ್ಲ ಹೇಳ್ತೀರಾ. ನಾನು ಬೇಸಿಕಲಿ ಒಂದು ಸ್ವಲ್ಪ ಇಂಟ್ರೋವರ್ಟ್ ಪರ್ಸ್ನಾಲಿಟಿ, ನನ್ನ ಮುಂದೆ ಯಾರಾದರೂ ಇದ್ದರೆ ಸ್ವಲ್ಪ ಅಷ್ಟು ಕಾನ್ಫಿಡೆಂಟಾಗಿ ಮಾತಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಫೀಲ್ ಆಗಲ್ಲ. ಸೊ ವಾಯ್ಸ್ ಓವರ್ ಅಂದರೆ ಯಾರೂ ಇರೋದಿಲ್ಲ, ಆರಾಮಾಗಿ ಬಾಗಿಲು ಹಾಕ್ಕೊಂಡು ನಾನೇ ವಾಯ್ಸ್ ಓವರ್ ಕೊಡ್ಬೋದು. ಮತ್ತು ಸುಮಾರಷ್ಟು ವಿಷಯಗಳನ್ನ ಹಾಗೆ ವಾಯ್ಸ್ ಓವರಲ್ಲಿ ಕೊಡ್ಬೇಕಾದ್ರೆ ಸುಮಾರಷ್ಟು ವಿಷಯಗಳು ಫ್ಲ್ಯಾಶ್ ಆಗುತ್ತೆ. ಹಾಗೆ ಕ್ಯಾಮ್ರಾ ನೋಡಿಕೊಂಡು ಏನೋ ಮಾತಾಡ್ತಿರ್ಬೇಕಾದ್ರೆ ಅಥವಾ ನನ್ನ ಮುಂದೆ ಯಾರಾದರೂ ಇದ್ದರೆ ನಾನು ಏನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ ಅದು ಸಂಪೂರ್ಣವಾಗಿ ನಿಮಗೆ ಹೇಳೋಕೆ ಆಗದಿರ ಇರಬಹುದು. ಹಾಗಾಗಿ ಆಲ್ಮೋಸ್ಟ್ ನನಗೆ most of the time voice ಓವರೇ comfortable ಅಂತ ಅನಿಸುತ್ತೆ. ಕೆಲವು ಸಲ ಆಗೊಂದ್ಸಲಿ ಈಗೊಂದ್ಸಲಿ ಹೀಗೆ ಏನಾದ್ರು ಹೇಳಬೇಕಾದ್ರೆ ಅಥವಾ ಏನಾದ್ರು ತೋರಿಸ್ಬೇಕಾದ್ರೆ ಈ ಥರ ಕ್ಯಾಮ್ರಾ ಮುಂದೆ ಬಂದು ಮಾತಾಡ್ತೀನಿ, ಅದು ಯಾರೂ ಮನೇಲಿ ಇಲ್ದಿದ್ದಾಗ. ಜಾನು ಇದ್ದರೆ ಪರವಾಗಿಲ್ಲ, ಸ್ವಲ್ಪ ಕಂಫರ್ಟಬಲ್ ಆಗೇ ಮಾಡ್ತೀನಿ ವಿಡಿಯೋ, ಅಷ್ಟೇನು ಹಿಂಜರಿಕೆ ಅಂತೆಲ್ಲ ಅನ್ಸಲ್ಲ. ಬಟ್ ಬೇರೆ ಯಾರ್ದಾದ್ರೂ ಮುಂದೆ ಹಿಂಗೆ ಕ್ಯಾಮ್ರಾ ಹಿಡ್ಕೊಂಡು ಮಾತಾಡಬೇಕು ಅಂತಂದರೆ ನನ್ಗೆ ಖಂಡಿತ ಆಗೋದಿಲ್ಲ. ಅದು ನನಗೆ ತುಂಬ ಮುಜುಗರ ಅಂತ ಅನಿಸುತ್ತೆ, ಮತ್ತು ತುಂಬ ನಿಮಗೆ ನ್ಯಾಚುರಲ್ಲೇ ಅನ್ಸೋದಿಲ್ಲ ನನ್ನ ವ್ಲಾಗ್ಸು. ಹಾಗಾಗಿ ನಾನು ಆ ಥರ ಮಾಡೋದಕ್ಕೆ ಹೋಗೋದಿಲ್ಲ. ಆಲ್ಮೋಸ್ಟ್ ನಂಗೆ ವಾಯ್ಸ್ ಓವರ್ ಕಂಫರ್ಟಬಲ್ ಅನಿಸುತ್ತೆ. ಬಟ್ ಓಕೆ, ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ಕಿಚನಲ್ಲಿ ಮಾತಾಡ್ತಾ ಹೇಗೆ ಮಾಡ್ತೀನಿ ಅದೆಲ್ಲ ಹೇಳೋಕ್ಕೆಲ್ಲ ಹೇಳಿದ್ದೀರ ಸುಮಾರು ಕಮೆಂಟ್ಸು. ಬೇರೆ ಬೇರೆ ಥರ ಕಮೆಂಟ್ಸ್ ಬರುತ್ತೆ. ಕೆಲವ್ರಿಗೆ ಈಗ ನಾನು ಹೇಗೆ ಮಾಡ್ತೀನಿ ಹಾಗೆ ಇಷ್ಟ ಆಗುತ್ತೆ, ಕೆಲವರು ಚೇಂಜಸ್ ಕೇಳ್ತಾರೆ. ಸೊ ಎರಡೂ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡಬೇಕಾಗತ್ತೆ, because ನಿಮಗೆಲ್ಲ ಹೇಗೆ ವಿಡಿಯೋ ಇಷ್ಟ ಆಗುತ್ತೆ ಹಾಗೆ ಮಾಡೋದು ನನ್ನ ಕರ್ತವ್ಯ ಆಗುತ್ತೆ. ಸೊ ಆದಷ್ಟು <laughs> ನನಗೆ ಕಂಫರ್ಟಬಲ್ ವೇ ಅಲ್ಲಿ ನಿಮಗೂ ಇಷ್ಟ ಆಗೋ ರೀತಿನಲ್ಲಿ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಕೆಲವರು ಕಮೆಂಟ್ಸ್ ಬರ್ತಾನೆ ಇರುತ್ತೆ, ನೀವೆಲ್ಲ ಕೇಳ್ತಾ ಇದ್ರೆ ನಿಮಗೂ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಬರುತ್ತೆ ಅಂತ. ಖಂಡಿತವಾಗ್ಲೂ ಬರುತ್ತೆ. ನೆಗೆಟಿವ್ ಕಮೆಂಟ್ಸ್ ಒನ್ ಲೆವೆಲ್ವರೆಗೂ ಹೋಗಿ, ಕೆಲವೆಲ್ಲ ತುಂಬಾ ಅಂದರೆ ಬಾದರು ಮಾಡ್ಕೊಳ್ಬಾರ್ದು ಅಂತ ಅಷ್ಟು ಕೆಟ್ಟ ಮಟ್ಟದಲ್ಲೂ ಕಮೆಂಟ್ಸ್ ಬರುತ್ತೆ. ಕೆಲವು ಒಂದು ಸ್ವಲ್ಪ ತಗೊಳ್ಳೋ ಥರನೂ ಇರುತ್ತೆ ನೆಗೆಟಿವ್ ಕಮೆಂಟ್ಸ್. ಅದು ತೊಗೊಂಡು ನಾನು ಸುಮಾರು ಕಲ್ತ್ಕೊಂಡು ಇದ್ದೀನಿ, ಕೆಲವು ಇಂಪ್ರೂವ್ಮೆಂಟ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ಬಟ್ ಕೆಲವು ಏನು ಇಷ್ಟ ಆಗಲ್ಲ ಅಂತಂದರೆ, ನಿಮ್ಗೆ ಯಾರಿಗಾದ್ರೂ ನನ್ನ ವೀಡಿಯೋಸ್ ನೋಡೋಕೆ ಇಷ್ಟ ಆಗಲಿಲ್ಲ ಅಂದರೆ it's okay, ನೋಡಬೇಡಿ. ನಾ ಯಾರೂ ಫೋರ್ಸ್ ಮಾಡಿಲ್ಲ ಬಂದು ನನ್ನ ವೀಡಿಯೋ ನೋಡಿ ಅಥವಾ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು, ವೀಡಿಯೋ ನೋಡಲೇಬೇಕು ಅಂತ ನಾನು ಯಾರಿಗೂ ಕಂಪಲ್ಸರಿ ಹೇಳೇ ಇಲ್ಲ. ಆದರೂ ಕೆಲವರು ಏನು ಮಾಡ್ತಾರೆ ಅಂತಂದರೆ, ನೆಗೆಟಿವ್ ಕಮೆಂಟ್ ಹಾಕೋದು ಓಕೆ, ಎಕ್ಸೆಪ್ಟ್ ಮಾಡ್ಕೊಳ್ಬೋದು, ಏನೋ ಒಂದು ಡಿಲೀಟ್ ಮಾಡಿ ಸುಮ್ಮನೆ ಆಗ್ಬಿಡ್ಬೋದು. ಕೆಲವರು ಶಾಪ ಎಲ್ಲ ಹಾಕ್ಬಿಡ್ತಾರೆ. ನಾನು ಹೇಳೋದು, ನೀವು ಒಬ್ಬ ಮನುಷ್ಯಂಗೆ ಕೆಟ್ಟದ್ದು ಬಯಸ್ತಿದ್ದೀರಾ ಅಂತಂದರೆ ನಿಮ್ಮ ಒಳಗಡೆ ಎಷ್ಟು ಕೆಟ್ಟದಿದೆ ಅಂತ ಫಸ್ಟ್ ಯೋಚನೆ ಮಾಡಿ. ಸುಮ್ಮನೆ ಒಬ್ಬರು ಲೈಫಲ್ಲಿ ಸುಮ್ಮನೆ ಒಂದು ಶಾಪ ಹಾಕ್ಬಿಟ್ಟು ಹೋಗೋದಿದೆ ಅಲ್ವಾ, ಸುಮಾರು ಸುಮಾರು ಒಂದು ಸ್ವಲ್ಪ ಹರ್ಟ್ ಆಗತ್ತೆ ನಮಗೂ. ನಾವು ಮನುಷ್ಯರೇ, ಪಬ್ಲಿಕ್ ಇದರಲ್ಲಿದ್ದೀವಿ, ಸೋಷಿಯಲ್ ಮೀಡಿಯಾಲಿದ್ದೀವಿ, ಇದೆಲ್ಲ ಕಾಮನ್ ಅಂತ ತುಂಬಾ ಅನ್ಕೊಳ್ಬೋದು. ಆದರೂ ನಾವು ಮನುಷ್ಯರೇ, ನಮಗೂ ಪ್ರತಿಯೊಂದು ಕಮೆಂಟ್ ಕೂಡ ತಟ್ಟತ್ತೆ, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರಬಹುದು. ಹಾಗಾಗಿ ನಿಮಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂತಂದರೆ ನೋಡಲೇಬೇಡಿ, ನನ್ನ ಚಾನಲ್ನೇ ನೋಡಬೇಡಿ, ಪರವಾಗಿಲ್ಲ, ನನಗೇನೂ ನಷ್ಟ ಇಲ್ಲ. ಬಂದು ಸುಮ್ಮನೆ ಕೆಟ್ಟದಾಗಿ ಬೈದು ಶಾಪ ಎಲ್ಲ ಹಾಕ್ಬಿಟ್ಟು ಹೋಗಬೇಡಿ. ನನ್ನ ಫ್ಯಾಮಿಲಿಯವರು, ನಮ್ಮ ಮನೆಯವರು ನಿಮಗೇನೂ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲರನ್ನೂ ಇನ್ವಾಲ್ವ್ ಮಾಡಿ ಒಂದು ಕೆಟ್ಟದಾಗಿ ಬೈಯೋದು, ಶಾಪ ಹಾಕೋ ಅಷ್ಟು ಮಟ್ಟಿಗೆ ಕೆಟ್ಟ ಕೆಲಸ ನಾನಂತೂ ಏನೂ ಮಾಡಿಲ್ಲ, ಅಥವಾ ನಿಮ್ಮ ಜೀವನಕ್ಕೆ ಕೆಟ್ಟದಾಗುವಂಥದ್ದು ನಾನೇನೂ ಮಾಡಿಲ್ಲ. ಹಾಗಾಗಿ ಶಾಪ ಹಾಕಿ ಎಲ್ಲ ಹೋಗೋದು it's not good. ನಿಮಗೂ ಒಳ್ಳೇದಲ್ಲ, ನನಗೂ ಒಳ್ಳೇದಲ್ಲ, ಅದು ಹರ್ಟ್ ಆಗತ್ತೆ. I hope ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂತ. ಪ್ರತಿಯೊಬ್ಬರು ಮನುಷ್ಯರೇ ಅಲ್ವಾ? ಸೊ ಏನು ಹೇಳೋಕ್ಕಾಗತ್ತೆ ಹೇಳಿ? ನಿಮ್ಮ I mean ಅವರವರ ಪರ್ಸ್ನಾಲಿಟಿ, ಅವರವರ ಮೆಂಟಾಲಿಟಿ ತೋರಿಸುತ್ತೆ ಅಷ್ಟೇ. ಅಂಥವ್ರ ಬಗ್ಗೆ ನಾನು ಬಾದರ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಬಟ್ ನಾನು ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಒಂದಿಷ್ಟು ನನ್ನ ಚಾನಲಲ್ಲಿ ಇಷ್ಟ ಆಗಿಲ್ಲ ಅಂದ್ರೂ ನೋಡೋಕ್ಕೆ ಹೋಗಬೇಡಿ, ಸ್ಕ್ರಾಲ್ ಮಾಡಬೇಡಿ, ಇಲ್ಲ ವೀಡಿಯೋನೇ ಓಪನ್ ಮಾಡಬೇಡಿ, ಪರವಾಗಿಲ್ಲ, ನಮ್ಗೆ ನಷ್ಟ ಇಲ್ಲ. ಆದರೆ ನೀವು ಕೆಟ್ಟದಾಗಿ ಕಮೆಂಟ್ ಹಾಕಿ ಶಾಪ ಹಾಕ್ತೀರಲ್ಲ ಮನೆಯವ್ರನ್ನೆಲ್ಲ ಸೇರಿಸಿ, ಅದು ನಂಗೆ ತುಂಬಾ ಹರ್ಟ್ ಆಗುತ್ತೆ. ಇದನ್ನು ನಾನು ಹೇಳಲೇಬೇಕು ಅಂತ ಅನ್ನಿಸ್ತು ವೀಡಿಯೋನಲ್ಲಿ. ಕೆಲವು ಸಲ ಏನು ಗೊತ್ತಾ, ಎಲ್ಲ ನೆಗೆಟಿವಿಟೀಸ್ನ ತಗೊಳ್ಬಹುದು, ಆದರೆ ಎಷ್ಟು ತಂದ ತಗೊಂಡಿರೋಕ್ಕಾಗತ್ತೆ? ಸೈಲೆಂಟ್ ಆಗಿದ್ದರೆ ಅಸಹಾಯಕತೆ ಅಂತ ಅನ್ಕೊಳ್ತಾರೆ. ಎಷ್ಟು ತಗೊಳ್ಬೇಕೋ ಅಷ್ಟು ತಗೊಂಡಿದ್ದೀನಿ, ಬೇಡದಿರೋದನ್ನೆಲ್ಲ ಕಿತ್ತು ಬಿಸಾಕಿ. ಸೊ ಹಾಗಾಗಿ ಕೆಲವನ್ನ ಅಡ್ರೆಸ್ ಮಾಡಲೇಬೇಕಾಗತ್ತೆ. ಸೊ ಇಷ್ಟ ಆದರೆ ವಿಡಿಯೋ ನೋಡಿ, ಇಷ್ಟ ಆದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನೇನಾದರೂ ತಿದ್ಕೋಬೇಕಾ ಹೇಳಿ ತಿದ್ಕೊಳ್ತೀನಿ. ಪ್ರತಿಯೊಂದಕ್ಕೂ ಒಂದು ರೀತಿ ನೀತಿಗಳಿರುತ್ತೆ, ಹೀಗೇ ಮಾಡಬೇಕು ಅಂತ. ನಾನು ಯಾರು ಅಂತ ನಿಮಗೆ ಗೊತ್ತಿರುತ್ತೆ, ನೀವ್ಯಾರು ಅಂತ ನನಗೆ ಕಮೆಂಟ್ಸ್ ಥ್ರೂ ಹೇಗೆ ಅಷ್ಟು ಗೊತ್ತೋ ಅಷ್ಟು ಮಾತ್ರ ಗೊತ್ತಿರುತ್ತೆ. ಆದರೆ ನಾನು ತೋರ್ಸೋದು ಪ್ರತಿದಿನ 15 ಆಗಿರ್ಬೋದು, 20 ನಿಮಿಷದ ವೀಡಿಯೋನಲ್ಲಿ ನಾನು ಪೂರ್ತಿ ಏನು ಅಂತ ಖಂಡಿತವಾಗ್ಲೂ ನಿಮ್ಗೆ ಯಾರಿಗೂ ಸಹ ಗೊತ್ತಿರಲ್ಲ. ಹಾಗಾಗಿ not that ನಾನು ಬರೀ ನೆಗೆಟಿವ್ ಕಮೆಂಟ್ಸ್ ಅಡ್ರೆಸ್ ಮಾಡ್ತೀನಿ ಅಂತಲ್ಲ, ನಾನು ಪ್ರತಿಯೊಬ್ಬರಿಗೂ ರೆಸ್ಪಾಂಡ್ ಮಾಡಿದ್ದೀನಿ ನನ್ನ ವೀಡಿಯೋಸ್ನಲ್ಲಿ.
ಎಷ್ಟೊಂದು ಜನ ಕಮೆಂಟ್ಸಲ್ಲಿ ಕೇಳಿದ್ದೀರಾ, ನಿಮ್ಮ ಪ್ರತಿ ಒಂದು ಕಮೆಂಟ್ಗೂ ನಾನು ರಿಪ್ಲೈ ಮಾಡಿರ್ತೀನಿ. I am sure ಬೇರೆ ಯೂಟ್ಯೂಬರ್ಸ್ ಮಾಡ್ತಾರೋ ಇಲ್ವಾ ಗೊತ್ತಿಲ್ಲ, ನಾನಂತೂ ಆಲ್ಮೋಸ್ಟ್ ಎಲ್ಲರಿಗೂ ಕಮೆಂಟ್ಗೂ ರೆಸ್ಪಾಂಡ್ ಮಾಡೇ ಇರ್ತೀನಿ. ಶಾರ್ಟ್ ವೀಡಿಯೋಸಲ್ಲಿ ಆಗಲ್ಲ, because ಅಲ್ಲಿ ಇದಕ್ಕಿಂತ ಜಾಸ್ತಿ ಕಮೆಂಟ್ಸ್ ಇರುತ್ತೆ. ಅದರ್ವೈಸ್ ಎಲ್ಲ ಕಮೆಂಟ್ಗೂ ಆಲ್ಮೋಸ್ಟ್ ನಾನು ಆನ್ಸರ್ ಮಾಡಿರ್ತೀನಿ. ಸೊ ಯಾವುದೇ ಪರ್ಸ್ನಲ್ ಗ್ರಡ್ಜ್ ಅಂತ ಇರೋದಿಲ್ಲ. ಯಾರಿಗೋ ಒಬ್ರಿಗೆ ರೆಸ್ಪಾಂಡ್ ಮಾಡಿಲ್ಲ ಅಂತಂದರೆ ನನಗೇನು ನಿಮ್ಮ ಮೇಲೆ ಯಾವುದೇ ಪರ್ಸ್ನಲ್ ಗ್ರಡ್ಜ್ ಇಲ್ಲ, ನೀವು ಯಾರು ಅಂತ ನಾನು ನೋಡೂ ಇರೋದಿಲ್ಲ. How can I carry grudge ನಿಮ್ಮ ಮೇಲೆ ಅಲ್ವಾ? ಸೊ ಒಂದೊಂದ್ಸಲಿ ಎಲ್ಲೋ ಮಿಸ್ ಆಗಿರಬಹುದು ರೆಸ್ಪಾಂಡ್ ಮಾಡೋದು, ಅಟ್ಲೀಸ್ಟ್ ಒಂದು ಹಾರ್ಟ್ ಆದರೂ ಕೊಟ್ಟಿರ್ತೀನಿ. ತುಂಬ ಹಳೆ ವೀಡಿಯೋಸ್ಗಂದರೆ ಕಮೆಂಟ್ ಸಮ್ಟೈಮ್ಸ್ ಮಿಸ್ ಆಗಿಬಿಡುತ್ತೆ, ಅದಕ್ಕೆಲ್ಲನೂ ರೆಸ್ಪಾಂಡ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕಮೆಂಟ್ಸಿಗೆ ರೆಸ್ಪಾಂಡ್ ಮಾಡಿಲ್ಲ ಅಂತಲೂ ಯಾರೂ ಬೇಜಾರು ಮಾಡ್ಕೋಬೇಡಿ, because ನಾನು ಆಲ್ಮೋಸ್ಟ್ ಅಡ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಕೆಲವೊಂದು ಅಲ್ಲ ಅಲ್ಲಿ ಇಲ್ಲಿ ಇಲ್ಲಿ ಮಿಸ್ ಆಗತ್ತೆ ಅಷ್ಟೇ. ಒಂಥರ ಸಮಾಧಾನ ಅನ್ಸುತ್ತೆ, ಏನೋ ಮನ್ಸಲ್ಲಿರೋ ಭಾರ ಕಮ್ಮಿ ಆಯಿತು ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ಕೊಂಡ್ರೆ ಅಂತ ಅನ್ಸುತ್ತೆ. ಹಾಗಾಗಿ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೇನೆ, ಏನು ಬೇಜಾರು ಮಾಡ್ಕೋಬೇಡಿ ನೀವು ಯಾರು. ಮತ್ತೆ ನನ್ನ ಮಗಳ ಹ್ಯಾಪಿ ಬರ್ಡೇ ಇದೆ, ವಿಶ್ ಮಾಡಿ ಅಂತ ಒಬ್ರು ಕೇಳಿದ್ದಾರೆ. ಅವ್ರ ಮಗಳ ಹೆಸರು ವೀಕ್ಷಾ ಅಂತೆ. So many happy returns of the day Veeksha, God bless you. ನಿಮ್ಮ ಇಡೀ ದಿನ ಚೆನ್ನಾಗಿರ್ಲಿ, ನಿಮ್ಮ ಲೈಫಲ್ಲಿ ಯಾವಾಗಲೂ ಖುಷಿ ಇರಲಿ, ದೇವರು ನಿಮಗೆ ಆರೋಗ್ಯ ವಿದ್ಯೆ ಎಲ್ಲ ಚೆನ್ನಾಗಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಸೊ ವ್ಲಾಗ್ ಇನ್ನೂ ಕಂಟಿನ್ಯೂ ಆಗುತ್ತೆ, ಒಂದು 5 ನಿಮಿಷ ಎಕ್ಸ್ಟ್ರಾ ಇರಬಹುದು ಅಷ್ಟೇ. ಆ್ಯಕ್ಚುಲಿ ಏನಂತಂದರೆ ಮಹಾಶಿವರಾತ್ರಿ ಪ್ರಸಾದನ ಈಶಾಯಿಂದ ಆರ್ಡರ್ ಮಾಡಿದ್ದೆ, ಸದ್ಗುರು ಧ್ಯಾನಲಿಂಗದಿಂದ. ಸೊ ಅದು ಬಂದಿದೆ ಪಾರ್ಸಲು, ಬಟ್ ಸಮನ್ವಿ ಬಂದಮೇಲೆ ಅದನ್ನು ಓಪನ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅವಳ ಮುಂದೆ ಓಪನ್ ಮಾಡೋಕೆ ನಂಗೆ ಇಷ್ಟ ಆಗುತ್ತೆ, ಅವಳಿಗೂ ಖುಷಿ ಆಗುತ್ತೆ ಅಂತ ಹೇಳಿ. ಸೊ ಅದೊಂದು ಚಿಕ್ಕ ಪಾರ್ಟ್ ಇದೆ, ಅದನ್ನು ನೋಡಿ ಆಮೇಲೆ ವ್ಲಾಗ್ನ ಮುಗಿಸ್ತೀನಿ. ಸೊ ಲಾಸ್ಟ್ ಒಂದು 3-4 ಮಿನಿಟ್ಸ್ ಇದೆ, ಅದನ್ನು ಕೂಡ ಮಿಸ್ ಮಾಡಬೇಡಿ, ಪೂರ್ತಿಯಾಗಿ ವ್ಲಾಗ್ನ ನೋಡಿ.
ಸೊ ಒಂದು ವಾರ ಆಯಿತು. ಒಂದು ವಾರ ಆದಮೇಲೆ ಕರೆಕ್ಟಾಗಿ ಒಂದು ವಾರಕ್ಕೆ ಕಳಿಸ್ಕೊಟ್ಟಿದ್ದಾರೆ ಪ್ರಸಾದನ. ಶಿವರಾತ್ರಿಗೆ ಯೂಶ್ವಲಿ ಸದ್ಗುರುದ್ ನಾನು ಫಾಲೋ ಮಾಡ್ತೀನಿ ಮೊದಲಿಂದನೂ. ಅವ್ರು ಮಾತಾಡೋದು, ಅವ್ರು ಹೇಳೋದು ನನಗೆಲ್ಲ ತುಂಬ ಸರಿ ಅನಿಸುತ್ತೆ, ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿಂದ ಪ್ರಸಾದ ತರಿಸ್ಕೊಂಡಿದ್ದೆ ನಾನು. ಒಂದು ತಾಮ್ರದ ಚೊಂಬಲ್ಲಿ, ಪುಟ್ಟ ಚೊಂಬಲ್ಲಿ ವಿಭೂತಿ ಮತ್ತು ಕಪ್ಪು ದಾರ ಮತ್ತು ಪ್ರಸಾದ, ಎಳ್ಳಿನ ಉಂಡೆಗಳು, ಮತ್ತು ಇನ್ನೇನು ಕೊಟ್ಟಿದ್ರು, ಒಂದು ಚಿಕ್ಕ ಫೋಟೋ, ಆದಿಯೋಗಿ ಫೋಟೋ ಕೊಟ್ಟಿದ್ದರು. ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ಈ ಪುಟ್ಟ ವಿಭೂತಿ ಇರೋ ಕುಡಿಕೆ ಥರ ಏನು ಮಾಡಿದ್ದಾರೆ ಕಾಪರಲ್ಲಿ, ಅದು ನಂಗೆ ತುಂಬಾ ಇಷ್ಟ ಆಯಿತು. ಮತ್ತು ಒಂದು ಸ್ವಲ್ಪ ಕೈ ಕಟ್ಕೊಳ್ಳೋ ಥರ ದಾರ ಎಲ್ಲ ಕೊಟ್ಟಿದ್ದಾರೆ. ಇದೇ ಮೊದಲನೇ ವರ್ಷ ನಾನು ಏನೋ ಆರ್ಡ್ರ್ ಮಾಡಿರೋದು ಈಶಾ ಫೌಂಡೇಶನಿಂದ. ಅದರ್ವೈಸ್ ಜಸ್ಟ್ ವೀಡಿಯೋಸ್ ನೋಡ್ತೀನಿ, ಸದ್ಗುರು ಫಾಲೋ ಮಾಡ್ತೀನಿ ಅಷ್ಟೇ. ಸರಿ, ಈ ಸಲ ಪ್ರಸಾದ ತರಿಸಿ ನೋಡೋಣ ಹೇಗಿರುತ್ತೆ, ಏನೇನಿರುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಮತ್ತಿದು ಎಳ್ಳಲ್ಲಿ ಮಾಡಿರೋ ಲಡ್ಡುಗಳು, ಆರೇನೋ ಎಳ್ಳುಂಡೆಗಳು ಕಳಿಸಿದ್ರು, ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿ ಕೂಡ ಇತ್ತು.
ಆ ವಿಭೂತಿ ಘಮ ಅಂತೂ ಅದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ತುಂಬಾ ಘಮ ಘಮ ಅಂತಿತ್ತು. ಇಟ್ಕೊಂತ ಅದು ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಿಮ್ಗೊಂಥರ ಡಿವೈನ್ ಫೀಲು, ತುಂಬಾ ಚೆನ್ನಾಗಿತ್ತು. ಸೊ ಬಾಕ್ಸ್ ಎಲ್ಲ ಓಪನ್ ಮಾಡಿ ಕಳಿಸ್ಕೊಟ್ಟಿದ್ದ ಪ್ರಸಾದ ಎಲ್ಲ ತಗೊಂಡು ವಿಭೂತಿ ಎಲ್ಲ ಇಟ್ಕೊಂಡ್ವಿ, ಖುಷಿ ಆಯಿತು. ಸರಿ, ಮತ್ತು ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much ವೀಡಿಯೋನ ಕಡೆ ತನಕ ನೋಡೋದಕ್ಕೆ. Thank you for your support. ಸಿಗೋಣ ಮತ್ತೆ ಮುಂದಿನ ವೀಡಿಯೋನಲ್ಲಿ. Okay, until then take care, bye.